Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ಎರಡು ವಿಡಿಯೋಸ್ ಕೂಡ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಸೊ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಂದಿನ ವಿಡಿಯೋಸ್ಲಿ ನಾವು ಕಲ್ತಿರುವಂತಹ ಪದಗಳನ್ನ ಮತ್ತೆ ರೀಕಾಲ್ ಮಾಡೋಣ. ರೀಕಾಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂದರೆ ಪದೇ ಪದೇ ರೀಕಾಲ್ ಮಾಡ್ತಿದ್ರೆ ಅದು ಬೇಗ ತಿಳ್ಕೊಬೋದು. ಮೊದಲನೇದಾಗಿ exam, experiment, project, electric, clinic, school, hospital, prosperity, swimming, product, interesting, script, statement, impress, election, classic, revise, morning, replace, sacrifice, yesterday, express. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಪದಗಳನ್ನ ಕಲಿಯೋಣ. ಮೊದಲನೇದಾಗಿ ಇಂಟೆನ್ಸಿಟಿ. ಈ ಇಂಟೆನ್ಸಿಟಿ ಅಲ್ಲ, ಇಂಟೆನ್ಸಿಟಿ. ಸೊ ಅಲ್ಲಿ ನ ಸೌಂಡ್ ಬರುತ್ತೆ, ಹಾಗಾಗಿ ಅನುಸ್ವಾರ, ಟೆ, ನ ಸಾಗುಡಿಸು C, T, intensity. Next second one expect. Expect, A ಕ ಸೌಂಡ್ ಬರುತ್ತೆ ಫಸ್ಟ್, ಹಾಗಾಗಿ ಕ ಬರೆದು ಸಾವತ್ತು ಎಕ್ಸ್ ಆಯಿತು. ಪೆಕ್ಟ್, ಪ ಏತ್ವಾ ಪೆ, ಕ ಬರೆದು ಟಾವತ್ತು, expect. Next third one frequently. Free, fee ಬರೆದು ರಾವತ್ ಬರೆದು ದೀರ್ಘ ಬರೆದ್ರೆ ಫ್ರೀ ಆಗುತ್ತೆ. ಕ್ವೆ, ಕೆ ಬರೆದು ವಾವತ್ತು, ಫ್ರೀ ಕ್ವೆ ಆಯಿತು. ನೆಕ್ಸ್ಟ್ ಫ್ರೀಕ್ವೆಂಟ್ಲಿ. ಸೊ ನ ಸೌಂಡ್ ಬರುತ್ತೆ, ಅನುಸ್ವಾರ, ಕ್ಲೀ, ಫಸ್ಟ್ ಟ ಸೌಂಡ್ ಬರುತ್ತೆ, ಹಾಗಾಗಿ ಟಿ ಬರೆದು ಲಾವತ್ ಬರಬೇಕು, frequently. Next fourth one transistor. ಟ್ರಾ ಮೊದಲು ಬರೋ ಸೌಂಡ್ನ ಪೂರ್ತಿ ಅಕ್ಷರ ಬರೆದು ನೆಕ್ಸ್ಟ್ ರ ಸೌಂಡ್ ಬರುತ್ತೆ, ಅದನ್ನು ಒತ್ತಾಗಿ ಬರಿಬೇಕು. ಟ್ರಾ ಸಿ ನೀ ಬರೆದು ಸಾವತ್ತು, ಸ್ಟರ್ ಸಾ ಬರೆದು ಟಾವತ್ತು ರ, ಟ್ರಾನ್ಸಿಸ್ಟರ್. ಈ ಹಿಂದಿನ ಎರಡು ವಿಡಿಯೋಗಳು ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಮೋಸ್ಟ್ಲಿ ಅದು ಅವಶ್ಯಕತೆ ಇರುವಂತಹ ವಿಡಿಯೋ ಅನಿಸುತ್ತೆ, ಹಾಗಾಗಿ ಇವತ್ತು ಕೂಡ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಮಕ್ಕಳಿಗೆ ಒಂದು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಮಕ್ಕಳು ಬೆಳಗ್ಗೆ ಎದ್ದು ಓದಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ಏಕೆಂದರೆ ನಾವು ಚಿಕ್ಕವರಿದ್ದಾಗಲೂ ಹಾಗೆ ಹೇಳ್ತಿದ್ರು, ಬಟ್ ನಮಗೆ ಅರ್ಥ ಆಗ್ತಿರಲಿಲ್ಲ. ಬಟ್ ಈಗ ಅದರ ಎಫೆಕ್ಟ್ ಏನು ಅನ್ನೋದು ಅರ್ಥ ಆಗುತ್ತೆ. ಬೆಳಿಗ್ಗೆ ಎದ್ದಾಗ ನಮ್ಮ ಮೈಂಡು ತುಂಬ ಕಾಮ್ ಆಗಿರುತ್ತೆ, ಯಾವುದೇ ವಿಚಾರಗಳು ಇರಲ್ಲ. ಹಾಗಾಗಿ ಆ ಟೈಮ್ಲಿ ಓದಿದ್ರೆ ಬೇಗ ಅರ್ಥ ಆಗುತ್ತೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ 5 5 ನಿಮಿಷ, ಇಲ್ಲಾಂದರೆ 2 ನಿಮಿಷ ಆದರೂ ಧ್ಯಾನ ಮಾಡಿ, ತುಂಬ ಒಳ್ಳೆಯದು. ಹಾಗೆ ಎದ್ದ ತಕ್ಷಣ ಪೇರೆಂಟ್ಸ್ಗೆ ಗುಡ್ ಮಾರ್ನಿಂಗ್ ಅಂತ ಹೇಳಿ, ಓಕೆನಾ? ಹೇಳ್ತೀರಲ್ಲ ನಾಳೆಯಿಂದ? Next fifth one, action. ಆ ಕಾ ಬರ್ದು ಶಾವತ್ತು ನು. ನೆಕ್ಸ್ಟ್ ಫಾಸ್ಟ್. ಫಾ ಬರ್ದು ಫಾ, ಇಲ್ಲಿ ಫಾ, ಸ ಬರ್ದು ಟಾವತ್ತು, fast. Next child. Child, so ಚ ಸೌಂಡ್ ಬರುತ್ತೆ, ಹಾಗಾಗಿ ಚೇ ಬರೆದು ಐವತ್ತು ಬರೆದ್ರೆ ಚೈ ಆಗುತ್ತೆ. ಲ್ಡ್, ಫಸ್ಟ್ ಲ್ ಸೌಂಡ್ ಬರುತ್ತೆ, ಅದನ್ನು ವ್ಯಂಜನಾಕ್ಷರ ಲ್ ಬರೀಬೇಕು, ಡಾವತ್ತು, ಚೈಲ್ಡ್. ಎಷ್ಟು ಈಸಿ ಇದೆ ಅಲ್ಲ ಕನ್ನಡ, ಅರ್ಥ ಮಾಡ್ಕೊಂಡು ಕಲೀರಿ, ಬೇಗ ನಿಮಗೆ ಅರ್ಥ ಆಗುತ್ತೆ. Next word slept. ಸೇ ಬರ್ದು ಲಾವತ್ತು, ಪ ಬರ್ದು ಟಾವತ್ತು, ಸ್ಲೆಪ್ಟ್. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟೆಲ್ಲ ವರ್ಡ್ಸ್ನ ಕಲ್ತ್ಕೊಂಡ್ವಿ ಇನ್ನೊಂದ್ಸಲ ನೋಡೋಣ. Intensity, expect, frequently, transistor, action, fast, ಹಾಗೆ ಚೈಲ್ಡ್, ಸ್ಲೆಪ್ಟ್. ಇವಿಷ್ಟು ಇಂಗ್ಲೀಷ್ ವರ್ಡ್ಸ್ನ ಕನ್ನಡದಲ್ಲಿ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ಒಂದು ಕ್ವಶನ್ ಕೇಳಿದ್ದೆ, ಅದಕ್ಕೆ ಆನ್ಸರ್ನ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಯಾರೂ ಕಮೆಂಟ್ ಮಾಡಿಲ್ಲ, ಪ್ಲೀಸ್ ಕಮೆಂಟ್ ಮಾಡಿ.